Hi friends, road side mushroom gravy recipe. ಬೇಕಾಗುವ ಪದಾರ್ಥಗಳು: mushroom, cabbage, onion, curry leaves, chilli, coriander leaves, ginger garlic paste, cornflour, Kashmiri chilli powder, turmeric powder, garam masala, ಮೈದಾ, ಅಕ್ಕಿ ಹಿಟ್ಟು. ಕ್ಯಾಬೇಜ್, ಮಶ್ರೂಮ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಕಾಶ್ಮೀರಿ ಮೆಣಸಿನ ಪುಡಿ, ಅರಿಶಿನ ಪುಡಿ, ಮೈದಾ, ಅಕ್ಕಿ ಹಿಟ್ಟು, ಕಾರ್ನ್ ಹಿಟ್ಟು ಮಿಶ್ರಣ ಮಾಡಿ. ಎಣ್ಣೆ ಬಿಸಿ ಮಾಡಿ ಮಿಶ್ರಣವನ್ನು ಹುರಿಯಿರಿ. ಈಗ ನಾವು ಗ್ರೇವಿ ತಯಾರಿಸುತ್ತೀವಿ. ಈರುಳ್ಳಿ ಹುರಿಯಿರಿ. ಮೆಣಸಿನಕಾಯಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೆಣಸಿನ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಉಪ್ಪು, ಟೊಮೆಟೊ ಸಾಸ್, ಕಾರ್ನ್ಫ್ಲವರ್ ಪೇಸ್ಟ್ ಸೇರಿಸಿ. ಅಣಬೆಗಳನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಬೀದಿ ಬದಿಯ ಅಣಬೆ ಸಿದ್ಧ.